Welcome to our cooking channel. ಇವತ್ತು ನಾನು ರೀ ಕರ್ದಂಟ್ ರೆಸಿಪಿ ಮಾಡತ್ತೀನಿ ರೀ. ಇದು ಬಾಯಾಗ ಇಟ್ರೆ ಸಾಕ್ರಿ ಕರಗುವಂಥ ಪುಟಾಣಿ ಹಿಟ್ಟಿನ ಕರ್ದಂಟ್ ರೀ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಸ್ವೀಟ್ ಒಳಗೆ ಇದೊಂದು ಫೇಮಸ್ ಸ್ವೀಟೇ ಅಂತ ಹೇಳ್ಬೋದು ರೀ. ಇದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ಇಲ್ಲಿ ನಾ ಪುಟಾಣಿ ತೊಗೊಂಡೇನಿ ರೀ. ಒಂದು ಎರಡು ಕಪ್ ಆಗೋಷ್ಟು, ಎರಡು ಕಪ್ ಇಲ್ಲ ಅಂದ್ರೆ ಒಂದೂವರೆ ಕಪ್ ಆಗೋಷ್ಟು ಪುಟಾಣಿ ತೊಗೊಂಡೀನಿ ರೀ. ಇದನ್ನ ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ ನೋಡ್ರಿ. ಇದನ್ನ ಏನ್ ಮಾಡ್ಬೇಕ್ರಿ, ರುಬ್ಕೋಬೇಕ್ರಿ. ನಾವು ಹಿಟ್ಟು ಹೆಂಗಿರ್ತದಲ್ರಿ ಅಟ್ ಸಣ್ಣಗೆ ರುಬ್ಕೊಂತ ಹೋಗ್ಬೇಕ್ರಿ. ಒಟ್ಟ ತರಿ ತರಿ ಇರಬಾರ್ದ್ರಿ ಇದು. ಇದು ಒಂದ್ ಪ್ಲೇಟ್ದಾಗ ಈಗ ನಾ ಸೋಸಿ ಇಟ್ಕೋತೀನಿ ನೋಡ್ರಿ. ಅದೇ ಒಂದ್ ಕಪ್ ಈಗ ಪುಟಾಣಿ ಯಾವ ಕಪ್ಲೆ ತೊಗೊಂಡಿಲ್ಲ ಅದೇ ಕಪ್ಲೆನೆ ಹಿಟ್ಟು ಕೂಡ ಮಾಪ್ ಮಾಡ್ಕೋಬೇಕ್ರಿ. ಒಂದೂವರೆ ಕಪ್ ಆಗೋಷ್ಟು ಹಿಟ್ಟು ಆಗೈತಿ ನೋಡ್ರಿ. ಅಂದ್ರ ಸ್ವಲ್ಪ ಎರಡ್ ಕಪ್ಪಿಗೆ ಸ್ವಲ್ಪ ಕಡಿಮೆ ಐತ್ರಿ. ಈಗ ಇದು ಹಿಟ್ಟು ರೆಡಿ ಆಗೈತ್ರಿ. ಇಲ್ಲಿ ನಾ ಸಕ್ರೆ ಕೂಡ ತೊಗೊಳತ್ತೀನಿ ನೋಡ್ರಿ. ಎರಡು ಕಪ್ ಆಗೋಷ್ಟು ಸಕ್ರೆ ತೊಗೊಂಡಿನ್ರಿ, ಅಂದ್ರೆ ಒಂದೂವರೆ ಕಪ್ ಆಗೋಷ್ಟು ಸಕ್ರೆ ತೊಗೊಂಡೀನ್ರಿ ನೋಡ್ರಿ. ಈಗ ಒಂದು ಪ್ಲೇಟ್ದಾಗ ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡು ಇದನ್ನ ಸವರ್ಕೊಳಮಂತ್ರಿ ಚಂದಾಗೆ. ಈಗ ಇದು ಕೂಡ ಆಗೈತ್ರಿ. ಈಗ ನಾವು ಈ ಕಡೆ ಪಾಕ ರೆಡಿ ಮಾಡ್ಕೊಳಮಂತ್ರಿ. ಗ್ಯಾಸ್ ಮೇಲೆ ಬೊಗುಣಿ ಇಟ್ಕೊಂಡಿನ್ರಿ. ಆ ಬೊಗುಣಿ ಒಳಗೆ ಒಂದ್ ಒಂದೂವರೆ ಕಪ್ ಆಗೋಷ್ಟು ಸಕ್ರೆ, ಅರ್ಧ ಕಪ್ ಆಗೋಷ್ಟು ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿನಿ ನೋಡ್ರಿ. ಸಕ್ರೆ ಕರಗುತನ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೇನ್ ಜಾಸ್ತಿ ಟೈಮ್ ಹತ್ತಲ್ರಿ ಪಾಕ ಆಗಾಕ. ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಒಳಗ ರೆಡಿ ಆಗ್ತೈತ್ರಿ ಇದು ಸ್ವೀಟ್. ಈಗ ಪಾಕ್ ಚೆಕ್ ಮಾಡೋಣಂತ್ರಿ. ಈ ತರ ಒಂದ್ ಪ್ಲೇಟ್ದಾಗ ನೀರ್ ಹಾಕೊಂಡು ಈ ತರ ಪಾಕ್ ಹಾಕಿದ್ರ ಅದು ನೀರ ಪಾಕ ಒಂದೇ ಐತಂದ್ರ ಇನ್ನ ಆಗಿಲ್ಲ ಅಂದಂಗ್ರಿ ಪಾಕ. ಈಗ ನೋಡ್ರಿ ಇನ್ನೊಂದ್ ಸರ್ತಿ ಚೆಕ್ ಮಾಡೋಮಂತ್ರಿ. ಈ ತರ ತಳಕ್ ಹೋಗಿ ಕುಂದ್ರಬೇಕ್ರಿ ಪಾಕ, ಹಂಗಂದ್ರ ರೆಡಿ ಆಗೈತಿ ಅಂದಂಗ್ರಿ ಪಾಕ. ಈಗ ರೆಡಿ ಆಗೈತ್ರಿ. ನಾ ಏಲಕ್ಕಿ ಪುಡಿ ಹಾಕೊಂಡೇನ್ರಿ, ಒಂದ್ ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡೇನ್ರಿ. ಮಿಕ್ಸ್ ಮಾಡ್ಕೊಳಮಂತ್ರಿ. ಈಗ ನೋಡ್ರಿ ಈ ತರ ನೊರೆ ನೊರೆ ಬರ್ತೈತ್ರಿ. ಈಗ ಗ್ಯಾಸ್ ಬಂದ್ ಮಾಡಿ ಒಂದೇ ಒಂದ್ ಚಮಚ ತಿರುಬೇಕ್ರಿ, ಒಂದ್ ಕೈಲೇ ಹಾಕ್ತಾ ಇರ್ಬೇಕ್ರಿ. ಒಂದೇ ಸಮನೆ ತಿರುಬೇಕ್ರಿ. ಇದು ಗಂಟ್ ಆಗ್ಬಾರ್ದ್ರಿ ಒಟ್ಟ, ಯಾವ್ದೇ ಕಾರಣಕ್ಕೂ ಗಂಟ್ ಆಗ್ಲಾರ್ದೆ ತಿರುಬೇಕ್ರಿ. ನೋಡ್ರಿ ಗಟ್ಟಿ ಆಗೈತ್ರಿ. ಇದೇ ತರ ಕೈ ಬಿಡದೆ ತಿರುತಾ ಇರ್ಬೇಕು ನೋಡ್ರಿ. ಈಗ ರೆಡಿ ಆಗೈತಿ ನೋಡ್ರಿ ಇದು. ಈಗ ನಾ ಒಂದ್ ಪ್ಲೇಟ್ದಾಗ ಹಾಕೋತೀನಿ ನೋಡ್ರಿ. ನೋಡ್ರಿ ಇಷ್ಟೇ ಗಟ್ಟಿಯಾಗಿರ್ಬೇಕ್ರಿ, ಅಂದ್ರೆ ಜಲ್ದಿ ಸೆಟ್ ಆಗತ್ರಿ ಇದು. ಒಂದ್ ಪ್ಲೇಟ್ದಾಗ ಹಾಕೊಳತ್ತೀನ್ರಿ. ಮತ್ತ್ ಇದೇನ್ ಮಾಡ್ಬೇಕ್ರಿ, ಹಾಕಂತಡಿ ಒಂದ್ ಚಮಚಲೆ ಅಥವಾ ಕೈಲೇ ಒತ್ಬೇಕು ನೋಡ್ರಿ ಈ ತರ. ನೋಡ್ರಿ ಒಟ್ಟ ಹದಿನೈದರಿಂದ ಇಪ್ಪತ್ ನಿಮಿಷ ಒಳಗ ಸೂಪರ್ ಆಗಿ ಟ್ರೆಡಿಷನಲ್ ಸ್ವೀಟ್ ರೆಡಿ ಐತ್ ನೋಡ್ರಿ. ಇದ್ರ ಟೇಸ್ಟ್ ಕೂಡ ಸೂಪರ್ ಆಗಿ ಇರ್ತೈತ್ರಿ. ಒಂದ್ ಪೀಸ್ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈ ತರ ಕಟ್ ಮಾಡ್ಕೋಬೇಕ್ರಿ ಪ್ಲೇಟ್ದಾಗ ಹಾಕನ. ನೋಡ್ರಿ ಎಷ್ಟ್ ಸಾಫ್ಟ್ ಆಗಿ ರೆಡಿ ಆಗೈತ್ರಿ. ಬಾಯಾಗಿಟ್ರೆ ಸಾಕ್ರಿ ಕರ್ಗತ್ರಿ.